ಚುನಾವಣೆ ಎರಡನೇ ಹಂತದ ಚುನಾವಣೆ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನು ಉಳಿದಿರ್ತಕ್ಕಂಥದ್ದು ನಮಗೆ 2 ದಿವಸ, ಭಾನುವಾರ ಸಾಯಂಕಾಲ 5 ಗಂಟೆಗೆ ಪ್ರಚಾರ ಮತ್ತು ಮಾಧ್ಯಮದ ಮೂಲಕ ಇರ್ಬೋದು ಅಥವಾ ಸಭೆ ಮೂಲಕ ಇರ್ಬೋದು, ಅಂತಿಮ ದಿನ ಆಗ್ತಾ ಇದೆ. ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ಸಹ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar, ಇನ್ನಿತರೆ ಮಂತ್ರಿಗಳು ಅನೇಕರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮತ್ತು ಜಿಲ್ಲೆಯ ಮಂತ್ರಿಗಳು ಮತ್ತು ಜಿಲ್ಲೆಯ ಎಲ್ಲ ಕಾಂಗ್ರೆಸ್ಸಿನ ಶಾಸಕರು, ಮುಖಂಡರುಗಳು ಸಹ ಭಾಳ ಯಶಸ್ವಿಯಾಗಿ ಚುನಾವಣೆ ನಡೀತಾ ಇದೆ ಅನ್ನೋದನ್ನು ನಾನು mandya ಚುನಾವಣೆಯಲ್ಲಿ ತೊಡಗಿಸ್ಕೊಂಡಿದ್ದಾಗಲೇ ತಿಳಿದಿದ್ದೀನಿ. ನಾನು ಮತ್ತು ನಮ್ಮ mandya ರವಿಯವರು ಇವತ್ತು, ನಾಳೆ, ನಾಡಿದ್ದು 3 ದಿವಸ ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕು ಅಂತೇಳಿ ಪಕ್ಷದ ಒಂದು ಡೈರೆಕ್ಷನ್ನು ಇದೆ. ನಮಗೂ ಆಸಕ್ತಿಯಿಂದ ಇಲ್ಲಿ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಸುಂದರೇಶ್ ಇದ್ದಾರೆ, ಶ್ರೀಕಾಂತ್ ಇದ್ದಾರೆ, ದಿನೇಶ್ ಇದ್ದಾರೆ, ಎಲ್ಲ ಕಾಂಗ್ರೆಸ್ಸಿನ ಮುಖಂಡರಿದ್ದಾರೆ. ಸೊ ಇವತ್ತು ಯಾಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನ ಕೈ ಹಿಡಿಬೇಕು? ಕಳೆದ ಬಾರಿ 25 ಜನ ಬಹುಶಃ BJPಯ ಸಂಸದರು, ಒಬ್ಬರು ಇಂಡಿಪೆಂಡೆಂಟು, ಒಬ್ಬರು JDS, ಒಂದು congress, 25 3 28 ಜನ. ಸೊ 25 ಜನ ಬಹುಶಃ ಕೊನೆ ಕೊನೆಗೆ JDS ಅವ್ರಿಗೇನೆ ಮರ್ಜ್ ಆಗಿದ್ದಾರೆ. ಮರ್ಜ್ ಮೀನ್ಸ್ ಅಂದರೆ ಅಲಯನ್ಸ್ ಆಗಿದ್ದಾರೆ. ಸೊ ಇಂಡಿಪೆಂಡೆಂಟು ಸಪೋರ್ಟನ್ನು ಅಸೆಂಬ್ಲಿ ಚುನಾವಣೆಗಿಂತ ಮೊದಲೇ ಘೋಷಣೆ ಮಾಡಿದರು mandya ಇಂಡಿಪೆಂಡೆಂಟ್ ಸಂಸದರು. ಅಲ್ಲಿಗೆ 26 ಜನ ಸಂಸದರು, ಪ್ರಾರಂಭದಲ್ಲಿ 25 ಜನ ಇದ್ರೂ ಕೊನೆಗೆ 27 ಜನ ಸಂಸದರು ಕೊನೆ ಕೊನೆಗೆ ಕೆಲಸ ಮಾಡಿದ್ದಾರೆ ಒಟ್ಟಿಗೆ. ಈ ಭದ್ರಾ ಏನಾಗುತ್ತೆ, ಭದ್ರಾ ಒಂದು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 5,300 ಕೋಟಿ ಘೋಷಣೆ ಮಾಡಿದ್ರು. ಇಲ್ಲಿಯ ಸಂಸದರು ಮೂರನೇ ಬಾರಿ ಸಂಸದರಾಗಿದ್ದಾರೆ ಅಂತ ಕಾಣುತ್ತೆ. ಮೂರನೇ ಬಾರಿ ಸಂಸದರಾಗಿದ್ದಾರೆ. ಯಡಿಯೂರಪ್ಪನವರ ಮಗ ಮೂರನೇ ಯಡಿಯೂರಪ್ಪನವರು ಸಂಸದರಾಗಿದ್ದರು. ಯಡಿಯೂರಪ್ಪನವರು ಮೂರನೇ ಬಾರಿ ಸಂಸದರು ಅನ್ನೋದಕ್ಕಿಂತ ಹೆಚ್ಚಾಗಿ ಯಡಿಯೂರಪ್ಪನವ್ರ ಮಗ ಅನ್ನೋದೇ ಒಂದು ಶಕ್ತಿ ಅಲ್ಲ ಅವರಿಗೆ. ಸೊ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವ್ರದ್ದೇ ಆದಂಥ ಪ್ರಭಾವ ಇರ್ತಕ್ಕಂಥದ್ದು. 5,300 ಕೋಟಿ ಘೋಷಣೆ ಮಾಡಿ ಇಲ್ಲಿವರೆಗೆ 1 ರೂಪಾಯಿ ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ದು ಯಾವ ನೈತಿಕ ಹಕ್ಕಿನ ಮೇಲೆ ಚುನಾವಣೆಗೆ ಹೋಗ್ತಾರೆ ಅನ್ನೋದು ನಾವು ಯೋಚನೆ ಮಾಡಬೇಕು. ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅತಿವೃಷ್ಟಿಯಿಂದ ಹಾನಿಯಾದಾಗ ಅವರಿಗೆ ಬೇರೆ ರಾಜ್ಯಗಳಿಗೆ ಹಣ ಕೊಟ್ಟಂಗೆ ನಮ್ಮ ರಾಜ್ಯಕ್ಕೆ ಹಣ ಕೊಡಲಿಲ್ಲ.
ಈಗಿನ ಪ್ರಧಾನಿಗಳು ನರೇಂದ್ರ ಮೋದಿಯವರು ಕನಿಷ್ಠ ಬಹಳಷ್ಟು ಸಂಕಷ್ಟದಲ್ಲಿದ್ದಂಥ ಕರ್ನಾಟಕದ ಈ ಭಾಗನೂ ಸೇರಿದಂಗಿದ್ದಾಗ ಒಂದು ವಿಸಿಟ್ ಕೊಡಲಿಕ್ಕೂ ಸಹ ಅವ್ರು ಪ್ರಯತ್ನ ಮಾಡಲಿಲ್ಲ. ಸೊ ಏನು ಇವತ್ತಿನ ಬರಗಾಲ ಬಂದು ನಾವು ಮೆಮೊರಂಡಮನ್ನು ಅನೇಕ ಸುಳ್ಳನ್ನು ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಇರ್ಬೋದು, ಅಮಿತ್ ಶಾ ಇರ್ಬೋದು, ಮೋದಿಯವರು ಸುಳ್ಳಿನ ಸರ್ದಾರ ಅಂತಲೇ ಹೆಸರಾಗಿದೆ. ಬಟ್ ಈ ಪರ್ಟಿಕ್ಯುಲರ್ ವಿಚಾರದಲ್ಲಿ ಅವ್ರು ಬಾಯೇ ಬಿಟ್ಟಿಲ್ಲ ಬರಗಾಲದ ವಿಚಾರದಲ್ಲಿ. ಆದರೆ ನಮ್ಮ ಏನು ಕರ್ನಾಟಕದ ನಾವು ಮೆಮೊರಂಡಮನ್ನು ನಾವು ಕೊಟ್ಟಿದ್ದೋ, ನಾನು ಕೃಷ್ಣ ಬೈರೇಗೌಡರು ಮತ್ತು ಪ್ರಿಯಾಂಕ್ ಖರ್ಗೆಯವರು 3-4 ಬಾರಿ ನಾವು ಡೆಲ್ಲಿಗೆ ಹೋಗಿ ಸಾಕಷ್ಟು ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಯಾವುದಕ್ಕೂ ಅದನ್ನು ಸ್ಪಂದಿಸದೇ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡಿದಾಗ ಕೊನೆಗೆ ಅಧಿಕಾರಿಗಳಿಗೆ, ಅವತ್ತಿನ ಕಾರ್ಯದರ್ಶಿಗಳಿಗೆ, ಸೊ ಫೈನಾನ್ಸ್ ಸೆಕ್ರೆಟರಿ ಇರ್ಬೋದು, ಕೃಷಿ ಕಾರ್ಯದರ್ಶಿಗಳಿರ್ಬೋದು, ಇವರಿಗೆ ನಾವು ನೇರವಾಗಿ ಭೇಟಿ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದು.